ನೀ ತಗೊಳತ್ತಿಲ್ಲ, ಹಾಕ್ತಿಲ್ಲ.
ನಿನ್ ಕೆಲಸ ನಾ ಮಾಡತ್ತೀನಿ.
ನಮ್ಮ ನಗರ್ನಲ್ಲಿ ಹಲವಾರು ಬ್ಯೂಟಿ ಪಾರ್ಲರ್, ಹಲವಾರು ಅಂತ ಹೇಳಿದ್ರೆ 100ಕ್ಕೆ 90% ಲೈಸೆನ್ಸ್ ಇರಲಾರ್ದು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳದೆಲ್ಲ ಪರವಾನಗಿ ಇಲ್ಲ, ಮಹಾನಗರ ಪರವಾನಗಿ ಇಲ್ಲ. ಈಗಾಗಲೇ ಮಹಾನಗರ ಪಾಲಿಕೆಗೂ ಈ ಗಮನಕ್ಕೆ ತಂದಿದ್ದೈತಿ. ಆದರೂ ಇವ್ರು ಏನು ಮಾಡ್ಯಾರ, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅವರಿಂದ ಹಣ ಪಡ್ಕೊಂಡು ಏನು ಮಾಡ್ಯಾರ, ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಈ ವಿಷಯ ತಮ್ಮ ಗಮನಕ್ಕೆ ತಂದಿದ್ದೈತಿ. ಆಮೇಲೆ ಮಹಾನಗರ ಪಾಲಿಕಾ ಲೈಸೆನ್ಸ್ ಇಲ್ಲ, DHO licence ಇಲ್ಲ ಮತ್ತು ಹಲವಾರು ಅವರು ಉಲ್ಲಂಘನೆ, ಕಾನೂನು ಬಾಹಿರವಾಗಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ ತಂದಿದ್ದೈತಿ. ತಾವು ಏನೈತಿ ಆರೋಗ್ಯ ಇಲಾಖೆ ಅಧಿಕಾರಿ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಕರೆಸಿ ಈ ವಿಷಯ ಕುರಿತು ಕ್ರಮ ಕೈ.
ಹ್ಞೂ.
ಕರ್ನಾಟಕ ರಾಷ್ಟ್ರ ಸಮಿತಿ ಇಂದು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ವತಿಯಿಂದ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ಮನವಿ ಏನಂತ ಹೇಳಿದ್ರೆ, ವಿಜಯಪುರ ನಗರದಲ್ಲಿ ಅವೈಧ ಬ್ಯೂಟಿ ಪಾರ್ಲರ್ಸ್ ಅಂತ ಹೇಳಿದ್ರೆ ಇವ್ರು ಯಾವುದೂ ಟ್ರೈನಿಂಗ್ ಇರಲಾರ್ದು ಮತ್ತು ಯಾವುದೇ ಪರವಾನಗಿ ಇಲ್ಲದೆ ಅಂತ ಹೇಳಿದ್ರೆ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಪರವಾನಗಿ ಇಲ್ಲ, ಇದಕ್ಕೆ ಜಿಲ್ಲಾ ಆರೋಗ್ಯದ ಪರವಾನಗಿ ಬೇಕಾಗಿರ್ತದೆ, ಆಮೇಲೆ ಮಹಾನಗರ ಪಾಲಿಕೆದು ಪರವಾನಗಿ ಬೇಕಾಗಿರ್ತದೆ. ಈ ಪರವಾನಗಿ ಇಲ್ಲದೆ ಚಲಾಯಿಸುತ್ತಿರುವ ಬ್ಯೂಟಿ ಪಾರ್ಲರ್ ವಿರುದ್ಧ ನಾವೇನೈತಿ ಇದಕ್ಕೆ ಜಿಲ್ಲಾಧಿಕಾರಿಗೆ ಗಮನಕ್ಕೆ ತಂದಿದ್ವಿ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಬೆಳಗಾವಿ ಮತ್ತು ಗುಲ್ಬರ್ಗಾ ಕ್ಷೇತ್ರಗಳಲ್ಲಿ ಅಲ್ಲಿ ಆರೋಗ್ಯ ಅಧಿಕಾರಿ ಆಗಲಿ, ಜಿಲ್ಲಾಧಿಕಾರಿ ಆಗಲಿ ತಂಡವನ್ನು ಸೃಷ್ಟಿಸಿ ಎಲ್ಲ ಬ್ಯೂಟಿ ಪಾರ್ಲರ್ನು ತಪಾಸಿ ಒಂದು ಸುಮಾರು 30ಕ್ಕಿಂತ ಹೆಚ್ಚಿಗೆ ಬ್ಯೂಟಿ ಪಾರ್ಲರ್ಗಳನ್ನು ಸೀಸ್ ಮಾಡಿದ್ದಾರೆ. ಅದೇ ಥರನಾಗಿ ನಾವು ದಾರಿ ಕಾಯ್ತಾ ಇದ್ದಿದ್ದು ನಮ್ಮ ಅಧಿಕಾರಿಗಳನ್ನು ಗಮನಕ್ಕೆ ಬಂದ ನಂತರ ಏನಾರ ಕ್ರಮ ಮಾಡ್ಬೋದು ಅಂಥೇಳಿ, ಆದರೆ ಯಾವುದೇ ಕ್ರಮವನ್ನು ಮಾಡಿದ್ದಿಲ್ಲ. ಮತ್ತು ನಾವು ಸಮಾಜದ ಮೂರನೇ ಕಣ್ಣಾಗಿ ನಮ್ಮ ಅಕ್ಕಪಕ್ಕ ನಡೀತಿರುವ ಘಟನೆಗಳಿಗೆ ಜಿಲ್ಲಾಧಿಕಾರಿ ಗಮನಕ್ಕೆ ತರೋದು ನಮ್ಮದು ಉದ್ದೇಶದಿಂದ ಇವತ್ತು ನಾವೇನೈತಿ ಈ ವಿಷಯ ಅವ್ರ ಗಮನಕ್ಕೆ ತಂದು, ಇದರಿಂದ ಏನೈತಿ ಯಾವ್ದಾರ ಸ್ಕಿನ್, ಸಾರ್ವಜನಿಕರದ ಸ್ಕಿನ್ ಅದು ಯಾವ್ದಾರ ಅದರದ್ದು ರಿಯಾಕ್ಷನ್ ಆಗಿ ಇದನ್ನು ಹಾನಿ ಆಯಿತು ಅಂತ ಹೇಳಿದ್ರೆ ಮತ್ತು ನಾವು ಜನರಿಗೂ ಇದ್ರ ಬಗ್ಗೆ ಗಮನಕ್ಕೆ ತರ್ತೀವಿ. ಅಂಥವು ಏನಾರ ಬ್ಯೂಟಿ ಪಾರ್ಲರ್ಗಳಲ್ಲಿ ತಮ್ಮ ಜೊತೆ ಏನಾರ ದುರುಪಯೋಗ ಮತ್ತು ಏನಾರ ಅವೇದ ಇದನ್ನು ಆಗಿದ್ರೆ ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕಿಸ್ರಿ, ನಾವು ನಿಮ್ಮ ಕಂಪೆನ್ಷನ್ನು ಕೊಡಿಸ್ಲಿಕ್ಕೆ ನಿಮ್ಮ ವಿರುದ್ಧ ನಿಮ್ಮ ಪಕ್ಷವಾಗಿ ನಾವು ನಿಂದಿರ್ತೀವಿ.
ಎಲ್ಲದರಲ್ಲಿ ಆಲ್ರೆಡಿ ಕಂಡು ಬಂದಿದಾವೆ ಈ ರೀತಿ ಅನೈತಿಕ ಚಟುವಟಿಕೆ ನಡೀತದ ಬ್ಯೂಟಿ ಪಾರ್ಲರ್ ಅಂತ ಹೇಳಿ.
ನಿಮ್ಗೆ ಕಂಡು ಬಂದಿದಾವ?
ಹಾಂ, ಕಂಡು ಬಂದಿದ್ದು. ಈಗಾಗಲೇ ನಾವು ಒಂದು ಬ್ಯೂಟಿ ಪಾರ್ಲರ್ ಬಗ್ಗೆ ಮಹಾನಗರ ಪಾಲಿಕೆ ಕೊಟ್ಟಿದ್ದೈತಿ.
ಎಲ್ಲಿ, ಯಾವ ಏರಿಯಾದಲ್ಲಿ?
ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಏನು ಮಾಡ್ಯಾರ, 5,000 ದಂಡ ಹಾಕಿ ಆ ವ್ಯಕ್ತಿಗೆ ಮತ್ತಲ್ಲೇ ಮಾಡ್ಲಿಕ್ಕೆ ಕೊಡ್ಲಿಕ್ಕತ್ತಾರ. ಅಂದಮೇಲೆ ಅದು ನಾವು ಮೇಲೆ ಕರ್ನಾಟಕ ಸರ್ಕಾರಕ್ಕೂ ಗಮನಿಸಿದ್ದೀವಿ. 7 ದಿವಸ ಒಳಗಾಗಿ ಮಹಾನಗರ ಪಾಲಿಕೆದವ್ರಿಗೆ ಅವ್ರು ಆದೇಶ ಮಾಡ್ಯಾರ, 7 ದಿವಸ ಒಳಗಾಗಿ ಇದ್ರೊಳಗೆ ಕ್ರಮ ಕೈಕೊಳ್ಳ್ರಿ ಅಂಥೇಳಿ. ಆದರೂ ಇವರು ಮಲಗಿಕೊಂಡಿದ್ದಾರೆ, ಯಾವುದೂ ಕ್ರಮ ಕೈಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಹೋಗೋದು ನಾವು ಒಂದು ಡಿಪಾರ್ಟ್ಮೆಂಟ್ದು ಇನ್ಫಾರ್ಮರ್ ಆದಂಗೆ ಈ ವಿಷಯಗಳ ಕುರಿತು ಸಮಾಜದ ಒಳಗೆ ಅವೈಧ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋಣ. ಇವ್ರು ಏನು ಮಾಡ್ತಾರೆ, ಆ ಸ್ಥಳಗಳಿಗೆ ಭೇಟಿಯಾಗಿ ಅವರಲ್ಲಿಂದ ಜೇಬಿಗೆ ಹಣ ತಗೊಂಡು ಅದು ಅಲ್ಲಿಗೆ ಮುಚ್ಚಿದ್ದೈತಿ. ಇದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಾವು ಆ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಹೋಗೋದಿಲ್ಲ. ಆಮೇಲೆ ನಾವೇನೈತಿ ಅಧಿಕಾರಿಗಳ ವಿರುದ್ಧ ರಿಟ್ ಪೆಟಿಷನ್ನು ಫೈಲ್ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ಅದೇ ಥರನಾಗಿ ಏನೈತಿ ಕೆಲವೊಂದು ಮಾಲೀಕರ ಜೊತೆನೂ ನಾವು ಇದು ಅಂತೀವಿ, ಈ ಥರ ಬ್ಯೂಟಿ ಪಾರ್ಲರ್ಗೆ ತಮಗೂ ಸಹ ಇದರಿಂದ ಮುಂದೆ ಬರೋ ದಿನಗಳಲ್ಲಿ ಇದನ್ನಾಗ್ಬೋದು. ಇವ್ರಿಗೆಲ್ಲ ಬಾಡಿಗೆ ಕೊಡುವಕ್ಕಿಂತ ಮುಂಚೆ ಇವರು ದಾಖಲಾತಿಗಳನ್ನು ಪರಿಶೀಲಿಸಿ ಇವ್ರಿಗೆ ಬಾಡಿಗೆ ಕೊಡ್ಬೇಕಂಥೇಳಿ ನಾವು ಸಾರ್ವಜನಿಕರಿಂದ ಮನವಿ ಮಾಡ್ತೇವೆ.
ಎಷ್ಟು ಇರ್ಬೋದು ರೀ ಟೋಟಲ್, ಎಷ್ಟು ಇರ್ಬೋದು ಇಂಥ ಬ್ಯೂಟಿ ಪಾರ್ಲರ್ಗಳು?
ನಮ್ಗೆ ಇದ್ರ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ. ಆದ್ರೆ ನಾವು ಗಮನಕ್ಕೆ ಕೊಟ್ಟಿದ್ದು ಇಲ್ಲೇ ಮಾರ್ಕೆಟ್ ಒಳಗೆ ಅದು ಮಹಾನಗರ ಪಾಲಿಕೆ ಗೊತ್ತೈತಿ, ಯಾವುದೇ ಥರದ ಲೈಸೆನ್ಸ್ ಇಲ್ಲ. ಈವನ್ ಮಹಾನಗರ ಪಾಲಿಕೆ ಲೈಸೆನ್ಸ್ ಇಲ್ಲ. ದಂಡ ಹಾಕಿದ್ರು ಅವ್ರು ಏನು ಮಾಡ್ಯಾರ, ಈ ಅಂಗಡಿಗೆ ಬಿಟ್ಟು ಬೇರೆ ಅಂಗಡಿ ಕಡೆ ಶಿಫ್ಟ್ ಆಗಿ ಮತ್ತೆ ಅಲ್ಲಿದ್ದು ಬಾಡಿಗೆ ತೊಗೊಂಡಾರ ಅಂತ ಸಾಹೇಬ್.